ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಭಾಳ ಒಂದು 4-5 ದಿನದಿಂದ ಲೈವಿಗೆ ಬರಲಿಕ್ಕಾಗಿಲ್ಲ. ಏನು ಅಂತ ಹೇಳಿದ್ರೆ, ಭಾಳ ಸ್ವಲ್ಪ ಓಡಾಟ, ಸ್ವಲ್ಪ ಆ ಕಡೆ ಫಾರ್ಮ್ ಕಡೆ ವಿಸಿಟಿಂಗ್ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ಹೋಗ್ಲಿಕ್ಕಾಗಲಿಲ್ಲ. ಇವತ್ತು ಮನೆಗಿದ್ದೀವಿ. ಎಲ್ಲರೂ ಸುಖ ಸಂತೋಷದಿಂದ ಹಬ್ಬ ಮಾಡಿ, ಎಲ್ಲರಿಗೂ ಈ ದೀಪಾವಳಿ ಸುಖ ಸಂತೋಷ ತರಲಿ, ಎಲ್ಲರ ಮನಸ್ಸು ಬೆಳಕಾಗಲಿ, ಎಲ್ಲರಿಗೂ ಒಂದು ಜೀವನದಲ್ಲಿ ಒಂದು ಆಶಯ ಅಂತ ಇರೋದು ಏನು ಇಟ್ಕೊಂಡಿರ್ತೀವಿ ಅದೆಲ್ಲ ಆ ದೇವರು ಎಲ್ಲರಿಗೂ ಇದೆಯಲ್ಲ ಆ ನೆಮ್ಮದಿ ಕೊಡಲಿ, ಪ್ರೀತಿ ಇರಲಿ ಎಲ್ಲರ ಜೊತೆಗೂ. ನಾವು ಇವತ್ತು ಒಂದು ಈ ದೀಪಾವಳಿ ಹಬ್ಬದಿಂದ ನಾವೆಲ್ಲರಿಗೂ ಒಂದು ಸುಖ ಶಾಂತಿ ನೆಮ್ಮದಿ ಜೀವನ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಬೆಳಕಿನ ಹಬ್ಬ. ಬೆಳಕಿನ ಹಬ್ಬ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೂ ಈಗ ನಾವು 1ನೇ ತಾರೀಕಿಂದ ನಮ್ಮದು ಇದು ಡ್ರಾ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲರಿಗೂ ಡ್ರಾ ಆಗ್ತಾಯಿದೆ. ನೀವು ಡ್ರಾದಲ್ಲಿ ಪ್ರತಿ 7:30ಗೆ ನೀವು ಎಲ್ಲರೂ ಸೇರಿ ನೀವೇನು ಮಾಡ್ತೀರಿ ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಇವತ್ತು ಯಾರಿಗೆ ಬಹುಮಾನ ಇದೆ ಅಂಥೇಳಿ ಎಲ್ಲರೂ ನೋಡಬೇಕಾಗತ್ತೆ. ಪ್ರತಿದಿನ 7:30ಗೆ ಬರುತ್ತೆ. ಆದಷ್ಟು ಹಸುಗಳ ವೀಡಿಯೋ ಎಲ್ಲ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫೀಡು ಎಲ್ಲದ್ರ ಬಗ್ಗೆನೂ ಸಪ್ಲೈ ಕೊಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಆಶಯ ಇತ್ತಲ್ಲ, ಆ ಆಶಯ ಇವತ್ತು ಈಡೇರೋ ಸಮಯ ಬಂದಿದೆ. 1ನೇ ತಾರೀಕಿಂದ ಭಾಳಷ್ಟು ಜನ ಆಸೆಯಲ್ಲಿ ಕುತ್ಕೊಂಡಿದ್ದಾರೆ, ಹಸುಗಳು ಸಿಗ್ತವೆ ಅಂತೇಳಿ. ಎಲ್ಲರಿಗೂ ಎಷ್ಟಾಗತ್ತಷ್ಟು ತಲುಪ್ಸೋಕೆ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ದಯವಿಟ್ಟು ತಾವುಗಳು ನಮ್ಮ ಜೊತೆಗೆ ಸೇರಿ ಇವು ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲರಿಗೂ ಹರಡ್ತಾ ಇದೆ, ಭಾಳ ಜನ ಹರಡ್ತಾ ಇದೆ. ನೋಡಿ, ಇವತ್ತು ಕಾರ್ಗಿಲಿಂದ ಫೋನ್ ಬಂದಿತ್ತು. ರೈತರು ಪಾಪ ಇವತ್ತು ಅವ್ರದ್ದು ಭಾಳ ಜನದಿಂದ ಅವ್ರು ಏನೋ ಮಾಡಬೇಕು ಅಂತ ಆಸೆ ಇದ್ದಾಗ ಇಲ್ಲಿ ಒಂದು ಭಾಳ ದೂರದಿಂದ ಬಂದು ನಿಮಗೆ ಹತ್ರ ಈಗ ಮಾಡ್ಬೇಕಂತ ಇದ್ದೀನಿ ಸರ್, ಅದು ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಎಲ್ಲರೂ ನಮ್ಮ ಜೊತೆಗೆ ಸೇರಿ ಹೈನುಗಾರಿಕೆಯಲ್ಲಿ ನಾನು ನಿಮ್ಮ ಡೈರಿ ಫಾರ್ಮಿಗೆ ಬರ್ತಾಯಿದ್ದೀನಿ. ಯಾವ ರೀತಿ ಮಾಡಬೇಕು ಏನು ಅಂತ ಭಾಳಷ್ಟು ಮಾಹಿತಿಗಳು ಕೊಟ್ಟಿದ್ದೀನಿ. ಇನ್ನೂ ಎಷ್ಟು ಮಾಹಿತಿಗಳು ನಿಮ್ಗೆ ಸಿಗೋದಿದೆ. ಸೊ ಇದರಿಂದ ನೀವು ನಮ್ಮ ಕುಟುಂಬದ ಜೊತೆ ಸೇರಿ ನಮ್ಮ ಚಾನಲ್ ಲೈಕ್ ಮಾಡಿ. ಯಾರು ನೋಡ್ತಿದ್ದೀರಾ ಫಸ್ಟ್ ಲೈಕ್ ಮಾಡಿ, ಲೈಕ್ ಮಾಡಿದ್ರೆ ಹರಡತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಈ ಹಬ್ಬದಿಂದ ನಾನು ಒಂದು ಪ್ರಮಾಣ ತೊಗೊಳ್ತಾಯಿದ್ದೀನಿ. ಎಲ್ಲರ ಜೀವನದಲ್ಲೂ ಒಂದು ಆಶಯ, ಏನೋ ಒಂದು ಆಸೆ ಇರುತ್ತೆ. ಒಂದು ತಾವು ನಮ್ಮ ಜೊತೆಗೆ ಆಶಾಕಿರಣ ಅಥವಾ ನಾವು ನಿಮ್ಮ ಜೊತೆಗೆ ಆಶಾಕಿರಣವಾಗಿ ಒಂದು ಲೈಫನ್ನು ಲೀಡ್ ಮಾಡೋಣ, ಎಲ್ಲರಿಗೂ ಒಳ್ಳೇದು ಮಾಡೋಣ. ಎಷ್ಟಾಗತ್ತಷ್ಟು ನೆಮ್ಮದಿ ಜೀವನ ಮಾಡಲಿಕ್ಕೆ ನಮ್ಮಿಂದ ಏನಾಗುತ್ತೆ ಅದು ಅನುಕೂಲ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಕಡೆಯಿಂದ ತಮಗೆ ಆ ದೇವರು ಎಲ್ಲ ರೀತಿಯಿಂದ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾವು ಹಾರೈಸ್ತೀವಿ. ನಮಸ್ಕಾರ ಸ್ನೇಹಿತರೆ.
ಎಲ್ಲ ಚೆನ್ನಾಗಿ ಬೀಳಿ.